Hi all, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾವು ರವೆ ಯೂಸ್ ಮಾಡಿ ಒಂದು ಸಿಂಪಲ್ ಆಗಿರೋ ಸ್ವೀಟ್ ಮಾಡೋಣ. ಇದ್ರ ಹೆಸರು ಹಾಲ್ಬಾಯ್, ರವೆ ಹಾಲ್ಬಾಯ್ ಅಂತ. ಇದು ಮಾಡೋದು ತುಂಬ ಸುಲಭ, ಇದು ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಸ್ಮೂತಾಗಿರುತ್ತೆ. ಹಾಗೆ ತಿಂತಾ ಇದ್ದರೆ ತಿಂತಾನೆ ಇರಬೇಕು ಅಂತ ಅನಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಈ ರವೆಯಿಂದ ಮಾಡಿರೋಂಥ ಹಾಲ್ಬಾಯಿ. ಇದನ್ನು ಮಾಡಿಕೊಟ್ರೆ ಮನೇಲಿ ಎಲ್ರಿಗೂ ಇಷ್ಟ ಆಗುತ್ತೆ, ಎಲ್ಲರೂ ತುಂಬ ಖುಷಿಪಟ್ಟು ತಿಂತಾರೆ. ಬನ್ನಿ, ಇದನ್ನು ಮಾಡೋದು ಹೇಗೆ ಮತ್ತು ಇದಕ್ಕೆ ಏನೇನು ಬೇಕು ಅಂತ ನೋಡೋಣ. ನಾವಿಲ್ಲಿ ಒಂದು ಕಪ್ ರವೆ ತೊಗೊಂಡಿದ್ದೀವಿ. ರವೆ ಯಾವುದಾದ್ರೂ ತೊಗೋಬೋದು. ಹಾಗೆ ಅದೇ ಸೈಜಲ್ಲಿರೋ ಒಂದು ಕಪ್ ತೆಂಗಿನಕಾಯಿನ ತುರಿದು ಇಟ್ಕೊಂಡಿದ್ದೀವಿ. ಅದ್ರ ಜೊತೆಗೆ ಒಂದು ಕಪ್ಪು ಬೆಲ್ಲ, ಎರಡರಿಂದ ಮೂರು ಏಲಕ್ಕಿ, ಹಾಗೆ ಒಂದು ಸ್ಪೂನ್ ಉಪ್ಪು ತಗೊಂಡಿದ್ದೀವಿ. ಹಾಗೆ ಒಂದು ಐದರಿಂದ ಆರು ಸ್ಪೂನ್ ತುಪ್ಪ. ಇಷ್ಟೇ. ಇಷ್ಟರಿಂದ ನಾವೊಂದು ಚೆನ್ನಾಗಿರುವಂತಹ ರುಚಿಯಾಗಿರುವಂತಹ ಸ್ವೀಟ್ ಮಾಡ್ಕೊಳ್ಳೋಣ. ಇವಾಗ ನಾವು ಅದನ್ನು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನಾವಿವಾಗ ನಾವು ತಗೊಂಡಿರೋ ರವೆಗೆ ಒಂದೆರಡರಿಂದ ಎರಡೂವರೆ ಗ್ಲಾಸಷ್ಟು ನೀರು ಹಾಕ್ಕೊತಾ ಇದ್ದೀವಿ. ನೀರು ಹಾಕಿ ಒಂದು ಹಾಫ್ ಆನ್ ಅವರ್ ನೆನೆಸಿಡಬೇಕು. ಒಂದು ಕಾಲು ಗಂಟೆಯಿಂದ ಅರ್ಧ ಗಂಟೆ ನೆನೆಸಿಟ್ರೆ ಸಾಕು. ನಾವು ರವೆನ ಯಾವ ಕಪ್ಪಲ್ಲಿ ತೊಗೊಂಡಿರ್ತೀವೋ ಅದರಿಂದ ಎರಡೂವರೆ ಕಪ್ ನೀರು ಹಾಕ್ಕೊಂಡ್ರೆ ಸಾಕಾಗುತ್ತೆ. ನಾವಿಲ್ಲಿ ತೊಗೊಂಡಿರೋಂಥ ರವೆಗೆ ಎರಡೂವರೆ ಕಪ್ ನೀರು ಹಾಕ್ಕೊತಾ ಇದ್ದೀವಿ. ಬನ್ನಿ, ಇವಾಗ ಅದನ್ನು ಮಾಡೋದು ಹೇಗೆ ಅಂತ ನೋಡೋಣ. ಇವಾಗ ನಾವು ಸ್ಟವ್ನ ಆನ್ ಮಾಡಿ ನಾವು ತೊಗೊಂಡಿರೋ ಅಂತಹ ಬೆಲ್ಲನ ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀವಿ. ಬೆಲ್ಲ ಹಾಕಿದ ಮೇಲೆ ಅದಕ್ಕೆ ತಕ್ಕಂತೆ, ಅಂದರೆ ಅದಕ್ಕೆ ಎಷ್ಟು ಹಿಡಿಯುತ್ತೋ ಅದು ಕ್ವಾಂಟಿಟಿ ನೋಡಿಕೊಂಡು ನಾವಿಲ್ಲಿ ಒಂದು ಬೌಲ್ಗೆ ಬೌಲಿಂದ ನೀರು ಹಾಕ್ಕೊತಾ ಇದ್ದೀವಿ. ಅದು ನಾವು ಹಾಕ್ಕೊಳ್ಳೋದು ಬೆಲ್ಲ ಕರಗಿದ್ರೆ ಸಾಕು, ಅದು ಪಾಕ ಬರೋವಂಥ ಅವಶ್ಯಕತೆ ಏನಿಲ್ಲ, ಬರೀ ಬೆಲ್ಲ ಕರಗಿದ್ರೆ ಸಾಕು. ನಾವಿವಾಗ ನೀರು ಹಾಕ್ಬಿಟ್ಟು ಬರೀ ಬೆಲ್ಲನ ಕರಗಿಸ್ಕೋಬೇಕು. ನೋಡಿ, ಈ ರೀತಿಯಾಗಿ ಬೆಲ್ಲನ ಕರಗಿಸ್ಕೋಬೇಕು. ಆಲ್ರೆಡಿ ಅರ್ಧ ಕರಗಿದೆ. ಇವಾಗ ಬೆಲ್ಲ ಪೂರ್ತಿ ಕರಗಿದ ಮೇಲೆ ಸ್ಟವ್ನ ಆಫ್ ಮಾಡ್ಕೋಬೇಕು.
ಇದನ್ನು ಸ್ವಲ್ಪ ಹೊತ್ತು ಆರಕ್ಕೆ ಬಿಡೋಣ. ಇದು ಆರೋ ಟೈಮಲ್ಲಿ ನಾವು ಬನ್ನಿ ಇವಾಗ ಅದನ್ನು ತಗೊಂಡಿದ್ವಲ್ಲ ರವೆ ಕಾಯಿನ ರುಬ್ಕೊಳ್ಳೋಣ. ನಾವಿಲ್ಲಿ ಒಂದು ಮಿಕ್ಸರ್ ಜಾರ್ಗೆ ನೆನೆಸಿ ಇಟ್ಕೊಂಡಿರೋಂತಹ ರವೆನ ಹಾಕ್ಕೊತಾ ಇದ್ದೀವಿ. ಅದ್ರ ಜೊತೆಗೆ ನಾವು ತಗೊಂಡಿರೋ ಅಂತಹ ಒಂದು ಬೌಲ್ ಕಾಯಿ ತುರಿನೂ ಹಾಕ್ಕೊತಿದ್ದೀವಿ. ಹಾಗೆ ಏಲಕ್ಕಿ, ಒಂದು ಸ್ಪೂನ್ ಉಪ್ಪನ್ನ ಹಾಕ್ಕೊಬೇಕು. ಇದಕ್ಕೆ ಒಂದು ಅರ್ಧ ಗ್ಲಾಸ್ ನೀರು ಹಾಕ್ಬಿಟ್ಟು ಚೆನ್ನಾಗಿ ಅಂದರೆ ಫುಲ್ಲು ನುಣ್ಣಗೆ ರುಬ್ಕೋಬೇಕು. ನೋಡಿ, ಈ ರೀತಿ ರುಬ್ಕೋಬೇಕು. ಈ ರೀತಿ ರುಬ್ಬಿದ ಮೇಲೆ ನಾವು ಬೆಲ್ಲನ ಕರಗಿಸಿ ಇಟ್ಕೊಂಡಿದ್ದೀವಲ್ಲ, ಅದನ್ನು ಸೋಸ್ಕೊತಾ ಇದ್ದೀವಿ. ಈ ಬೆಲ್ಲದ ನೀರಲ್ಲಿ ಅಂದರೆ ಬೆಲ್ಲದಲ್ಲಿ ಗಲೀಜು ಇದ್ದೇ ಇರುತ್ತೆ. ಆ ಗಲೀಜು ಏನಾದರೂ ಇದ್ದರೂ ಸಹ ಈ ರೀತಿ ಸೋಸೋದ್ರಿಂದ ಅದನ್ನೆಲ್ಲ ನಾವು ಆಚೆ ತಗೋಬೋದು. ಬನ್ನಿ ಇವಾಗ ಸ್ಟವ್ನ ಇನ್ನೊಂದು ಸ ಆನ್ ಮಾಡಿಬಿಟ್ಟು ಒಂದು ಪ್ಯಾನ್ನ ಇಟ್ಕೊಂಡು ಸ್ಟವ್ ಮೇಲೆ ನಾವು ಸೋಸಿ ಇಟ್ಕೊಂಡಂತಹ ಬೆಲ್ಲದ ನೀರು ಹಾಕ್ಕೊತಾ ಇದ್ದೀವಿ. ಬೆಲ್ಲದ ನೀರು ಹಾಕಿದ ಮೇಲೆ ನಾವು ರುಬ್ಬಿ ಇಟ್ಕೊಂಡಂತಹ ರವೆ ಮತ್ತು ಕಾಯಿನ ಹಾಕ್ಕೋಬೇಕು. ಅದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಸ್ಟವ್ನ ಆನ್ ಮಾಡ್ತೀವಿ. ನಾವು ಮುಂಚೆನೇ ಆನ್ ಮಾಡಿರಲ್ಲ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಸ್ಟವ್ನ ಆನ್ ಮಾಡ್ಕೋಬೇಕು. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಅದು ತಳ ಹಿಡಿಯುತ್ತೆ, ನಾವು ತಳ ಹಿಡಿದಂಗೆ ಮಿಕ್ಸ್ ಮಾಡ್ಕೊತಾ ಇರಬೇಕು. ನೋಡಿ, ಒಂದು ಐದರಿಂದ ಹತ್ತು ನಿಮಿಷ ಆದರೂ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಅದು ಸ್ವಲ್ಪ ಸ್ವಲ್ಪನೇ ಗಟ್ಟಿ ಆಗ್ತಾ ಇರುತ್ತೆ. ನಾವು ಅದು ಗಟ್ಟಿ ಆಗೋಕ್ಕೆ ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ರೀತಿ ಗಟ್ಟಿ ಆಗೋ ತನಕ ನಾವು ಕೈಯಿಂದ ಮಿಕ್ಸ್ ಮಾಡ್ತಾನೆ ಇರಬೇಕು. ಒಂದು ಹತ್ತರಿಂದ ಹದಿನೈದು ನಿಮಿಷ ಆದರೂ ಕೈ ಬಿಡ್ದಂಗೆ ಮಿಕ್ಸ್ ಮಾಡಬೇಕು. ಅದು ಸ್ವಲ್ಪನೂ ಗಂಟಾಗದೇ ಇರೋ ಥರ ಮಿಕ್ಸ್ ಮಾಡಬೇಕು. ಇದಕ್ಕೆ ಸೊ ನಾವಿವಾಗ ಸ್ವಲ್ಪ ಸ್ವಲ್ಪನೇ ಒಂದೊಂದೇ ಸ್ಪೂನ್ನ ತುಪ್ಪ ಹಾಕ್ಕೊತಾ ಇದ್ದೀವಿ. ಒಟ್ಟಿಗೆ ಆದರೂ ಹಾಕೋಬೋದು, ಇಲ್ಲಾಂದರೆ ಸ್ವಲ್ಪ ಸ್ವಲ್ಪನೇ ತುಪ್ಪನ ಹಾಕೋಬೋದು. ನಾವಿಲ್ಲಿ ಒಂದೊಂದೇ ಸ್ಪೂನ್ ತುಪ್ಪ ಹಾಕ್ಕೊತಾ ಇದ್ದೀವಿ.
ನೋಡಿ, ಈ ಥರ ಡಿಫ್ರೆಂಟಾಗಿ ಮನೆಯಲ್ಲೇ ಇರುವಂತಹ ರವೆ ಕಾಯಿ ತುರಿಯಿಂದಾನ ನಾವೊಂದು ತುಂಬ ಚೆನ್ನಾಗಿರುವಂಥ ಸ್ವೀಟ್ ಮಾಡ್ಕೋಬೋದು. ಇದು ನಮ್ಮ ಮನೇಲಿರೋ ಎಲ್ಲರಿಗೂ ಮಾಡಿಕೊಟ್ರೆ ಎಲ್ಲ ತುಂಬ ಅಂದರೆ ತುಂಬ ಇಷ್ಟಪಟ್ಬಿಟ್ಟು ತಿಂತಾರೆ. ನೋಡಿ, ಈ ರೀತಿ ಹಾಗೆ ಗಟ್ಟಿ ಆಗಬೇಕು. ಈ ರೀತಿ ಗಟ್ಟಿ ಆದಮೇಲೆ ಅದಕ್ಕೆ ಚೂರು ಗಂಟಿಲ್ದಂಗೆ ಮಿಕ್ಸ್ ಮಾಡಬೇಕು. ನಾವು ಅದಕ್ಕೆ ಮತ್ತೆ ಇಲ್ಲಿ ಇನ್ನೊಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀವಿ. ಅದು ನೀವು ಕೈಯಿಂದ ಮುಟ್ಟಿ ನೋಡಿ, ಅದು ಕೈಗೆ ಅಂಟ್ಕೋಬಾರ್ದು, ಅಲ್ಲಿ ತನಕ ಮಿಕ್ಸ್ ಮಾಡಬೇಕು. ಈ ರೀತಿ ಗಟ್ಟಿಯಾಗಿ ಅಂದರೆ ಗಟ್ಟಿ ಬರೋ ತನಕ ನಾವು ಮಿಕ್ಸ್ ಮಾಡಿದ ಮೇಲೆ ಇದನ್ನು ನಾವಿಲ್ಲಿ ಒಂದು ನಾವು ಅಡುಗೆ ಮನೆ ಸೆಲ್ಫ್ ಮೇಲೆ ಹಾಕ್ಕೊತಾ ಇದ್ದೀವಿ. ನಾವು ಜಾಸ್ತಿ ಕ್ವಾಂಟಿಟಿಲಿ ಮಾಡ್ಕೊತಾ ಇರೋದ್ರಿಂದ ನಾವು ಅಡುಗೆ ಮನೆ ಸೆಲ್ಫ್ ಮೇಲೆ ಹಾಕ್ಕೊತಾ ಇದ್ದೀವಿ. ನೀವು ಕಮ್ಮಿ ಕ್ವಾಂಟಿಟಿ ಮಾಡೋದಾಗಿದ್ದರೆ ಒಂದು ಪ್ಲೇಟ್ಗೆ ಹಾಕೋಬೋದು. ಪ್ಲೇಟ್ಗೆ ತುಪ್ಪ ಸ್ವಲ್ಪ ತುಪ್ಪನ ಸವರ್ಬಿಟ್ಟು ಅದಕ್ಕೆ ಹಾಕೋಬೋದು. ನಾವು ಜಾಸ್ತಿ ತೊಗೊಂಡಿರೋ ಕಾರಣ ಅಡುಗೆ ಮನೆ ಶೆಲ್ಫ್ ಮೇಲೆ ಹಾಕ್ಕೊತಾ ಇದ್ದೀವಿ. ಶೆಲ್ಫ್ ಮೇಲೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಪ್ರೆಸ್ ಮಾಡಿಬಿಟ್ಟು ಇಟ್ಕೋಬೇಕು. ಈ ರೀತಿ ಅದನ್ನು ಚೆನ್ನಾಗಿ ಪ್ರೆಸ್ ಮಾಡಿ ಇಟ್ಟಿದ ಮೇಲೆ ಅದನ್ನು ತಣ್ಣಗಾಗಕ್ಕೆ ಬಿಡಬೇಕು. ಒಂದು ಹತ್ತು ನಿಮಿಷ ಬಿಟ್ಟರೆ ತಣ್ಣಗಾಗ್ಬಿಡುತ್ತೆ. ಈ ರೀತಿ ತಣ್ಣಗೆ ಮಾಡಿದ ಆದಮೇಲೆ ನಾವು ಅದನ್ನು ಚಾಕುವಿಂದ ಕಟ್ ಮಾಡ್ಕೋಬೇಕು. ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಕಟ್ ಮಾಡ್ಕೊಳ್ಳಿ. ನೋಡಿ, ನಾವು ಈ ಶ್ ಈ ಥರ ಈ ಶೇಪಲ್ಲಿ ಕಟ್ ಮಾಡ್ಕೋತಾ ಇದ್ದೀವಿ. ನೋಡಿ, ಇವಾಗ ರವೆ ಹಾಲ್ಬಾಯಿ ಎಷ್ಟು ಸ್ಮೂತಾಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ. ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ಅದು ಹೇಗೆ ಬಂತಂತ ಕಮೆಂಟ್ ಮಾಡಿ. ಇದನ್ನು ನಿಮ್ಮ ಮನೇಲಿರೋರಿಗೆ ಮಾಡಿಕೊಟ್ರೆ ಎಲ್ಲರೂ ಇಷ್ಟಪಡ್ತಾರೆ. ಹಾಗೆ ಚೆನ್ನಾಗಿ ಬಂದಿದ್ದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.